मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ ನಮಸ್ಕಾರ, ನಾನು ಶಶಿರೇಖಾ. ಬೆಂಗಳೂರಿನ ನಮ್ಮ ಮೆಟ್ರೋಗೆ ಸೇರಿದ ಹತ್ತು ನಿಲ್ದಾಣಗಳಲ್ಲಿ ಗುಜರಾತ್ನ ಅಮೂಲ್ ಮಳಿಗೆಗಳನ್ನ ಸ್ಥಾಪನೆ ಮಾಡೋಕೆ ಇಲ್ಲಿ ಮುಂದಾಗಿದೆ. ಕರ್ನಾಟಕದ ನಂದಿನಿ ಮತ್ತು ಗುಜರಾತ್ನ ಅಮೂಲ್ ನಡುವಿನ ವಾಣಿಜ್ಯ ಪೈಪೋಟಿ ಈಗ ರಾಜಕೀಯ ಸ್ವರೂಪವನ್ನ ಪಡೆದುಕೊಳ್ತಾ ಇದೆ. ಈ ವಿಷಯವನ್ನ ಕುರಿತು ಆಡಳಿತಾರೂಢ ಕಾಂಗ್ರೆಸ್, ಜೆಡಿಎಸ್ ಮತ್ತು ಬಿಜೆಪಿ ನಡುವೆ ಸಾಮಾಜಿಕ ಮಾಧ್ಯಮದಲ್ಲಿ ವಾಕ್ಸಮರ ಸಹ ಆರಂಭ ಆಗಿದೆ. ಟೆಂಡರ್ ಕರೆದಿರುವಂತೆ ಅಮೂಲ್ ಮಳಿಗೆಗಳನ್ನ ತೆರೆಯೋಕೆ ಬೆಂಗಳೂರು ಮೆಟ್ರೋ ರೈಲು ನಿಗಮ ಅನುಮತಿಯನ್ನ ನೀಡಿದೆ. ಆದ್ರೆ ಈ ಮಳಿಗೆಗಳನ್ನ ರಾಜ್ಯದ ಹೈನು ಉತ್ಪಾದಕರ ಮಂಡಳಿ ಆಗಿರುವ ಕೆಎಂಎಫ್ ನ ನಂದಿನಿಗೆ ರಾಜ್ಯ ಸರ್ಕಾರ ಕೊಡಬಹುದಿತ್ತು ಅಂತ ಹೇಳಿ ಈಗ ವಿರೋಧ ಪಕ್ಷಗಳಾದ ಜೆಡಿಎಸ್ ಮತ್ತು ಬಿಜೆಪಿ ಈಗ ವಾಗ್ದಾಳಿ ಮಾಡ್ತಾ ಇದ್ದಾವೆ. ಈ ಕುರಿತಂತೆ ಅವರು ಸಾಮಾಜಿಕ ಜಾಲತಾಣ ಮಾಧ್ಯಮ ಎಕ್ಸ್ ನಲ್ಲಿ ಮಾಹಿತಿ ಹಂಚಿಕೊಂಡಿರುವ ಜೆಡಿಎಸ್ ನ ಉಪ ಮುಖ್ಯಮಂತ್ರಿ ಜೆಡಿಎಸ್ ಈ ಮಾಹಿತಿಯನ್ನ ಹಂಚಿಕೊಂಡಿದೆ. ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಏಪ್ರಿಲ್ ಹತ್ತಕ್ಕೆ ಆ ಮಾಡಿದ್ರು ಈ ಟ್ವೀಟ್ ಅನ್ನ, ಅದನ್ನ ಅವರು ಕೆಣಕ್ತಾ ಇದ್ದಾರೆ. ಕಮಿಷನ್ ಆಸೆಗೆ ಡಿ ಕೆ ಶಿವಕುಮಾರ್ ಸ್ವಾಭಿಮಾನವನ್ನ ಮಾರ್ಕೊಂಡಿದ್ದಾರೆ. ಇವರು ಎಲೆಕ್ಷನ್ ಬರೋ ಈ ಸರಿ ಎಲೆಕ್ಷನ್ ಆಗೋಕ್ ಮುಂಚೆ ಕಾಂಗ್ರೆಸ್ ಮಾತಾಡಿದೇನಂದ್ರೆ ಕನ್ನಡಿಗರ ಅಸ್ಮಿತೆ ನಂದಿನಿ ಅಂತ. ಇವತ್ತು ಆ ಅಸ್ಮಿತೆಯನ್ನ, ಕನ್ನಡಿಗರ ಸ್ವಾಭಿಮಾನವನ್ನ ಮಾರ್ಕೊಂಡಿದ್ದಾರೆ ಅಂತ ಹೇಳಿ ಜೆಡಿಎಸ್ ಇವತ್ತು ಛೀಮಾರಿ ಹಾಕ್ತಾ ಇದೆ. ಡೂಪ್ಲಿಕೇಟ್ ಸಿಎಂ ಡಿ ಕೆ ಶಿಯ ನವರಂಗಿ ಆಟ ಮತ್ತೊಮ್ಮೆ ಬಯಲಾಗಿದೆ. ಚುನಾವಣೆಗೆ ಮುಂಚೆ ಸೇವ್ ನಂದಿನಿ ಅಂದ್ರು, ಕನ್ನಡಿಗರ ಆತ್ಮಗೌರವ ಮಾರಾಟಕ್ಕಿಲ್ಲ ಅಂತ ಪುಂಗಿ ಬಿಡ್ತಿದ್ದ ಇವರು ಕಮಿಷನ್ ಆಸ್ತಿಗೆ ಕಮಿಷನ್ ಆಸೆಗೆ ಇವತ್ತು ಹೊರ ರಾಜ್ಯಗಳ ಹಾಲಿನ ಉತ್ಪನ್ನಗಳಿಗೆ ಮಣೆ ಹಾಕ್ತಾ ಇದ್ದಾರೆ. ಬೆಂಗಳೂರಿನಲ್ಲಿ ಹತ್ತಕ್ಕೂ ಹೆಚ್ಚು ಮೆಟ್ರೋ ನಿಲ್ದಾಣಗಳಲ್ಲಿ ಹೊರ ರಾಜ್ಯದ ಹಾಲಿನ ಉತ್ಪನ್ನಗಳ ಮಾರಾಟ ಮಳಿಗೆಗೆ ಅವಕಾಶ ಕೊಡಲಾಗಿದೆ ಅಂತ ಹೇಳಿ ಆ ಜೆಡಿಎಸ್ ಟೀಕೆ ಮಾಡಿದೆ. ನಮ್ಮ ರೈತರ ಹಾಗೂ ಕನ್ನಡಿಗರ ಸ್ವಾಭಿಮಾನದ ಸಂಕೇತವಾಗಿರುವ ನಂದಿನಿ ಬ್ರ್ಯಾಂಡ್ ಅನ್ನ ತನ್ನ ಪ್ರಚಾರಕ್ಕೆ ಬಳಸ್ಕೊಂಡ ಬಳಸ್ಕೊಂಡ ಅಧಿ ಅಧಿಕಾರಕ್ಕೆ ಬಂದ ಬಳಿಕ ನಂದಿನಿಯನ್ನ ಮರ್ತಿದ್ದಾರೆ. ಹೊರ ರಾಜ್ಯಗಳ ಹಾಲಿನ ಉತ್ಪನ್ನಗಳಿಗೆ ರತ್ನಗಂಬಳಿ ಹಾಕಿದ್ದಾರೆ.
ಹಾಲಿನ ಉತ್ಪನ್ನಗಳಿಗೆ ಸ್ಪರ್ಧಾತ್ಮಕವಾಗಿ ಮಾರುಕಟ್ಟೆ ಸೃಷ್ಟಿಸಲ್ಲಿ ಸೃಷ್ಟಿಸೋಕೆ ಕರ್ನಾ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ವಿಫಲ ಆಗಿದೆ. ಕನ್ನಡಿಗರ ಹೆಮ್ಮೆಯ ಬ್ರಾಂಡ್ ನಂದಿನಿ ಹಿತಾಸಕ್ತಿಗೆ ಧಕ್ಕೆ ತರ್ತಿದ್ದಾರೆ ಅಂತ ಹೇಳಿ ಜೆಡಿಎಸ್ ಆರೋಪ ಮಾಡಿದೆ. ಈ ಮೆಟ್ರೋ ನಿಲ್ದಾಣಗಳಲ್ಲಿ ಅಮೂಲ್ ಮಳಿಗೆ ತೆರೆಯೋಕೆ ಅನುಮತಿ ನೀಡಿರುವಂತ ಕುರಿತು ಟ್ವೀಟ್ ಮಾಡಿರುವ ಸಂಸದ ಬಿಜೆಪಿಯ ಪಿ ಸಿ ಮೋಹನ್, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ರಾಜ್ಯ ವಿಧಾನಸಭೆಗೆ ನಡೆದ ಚುನಾವಣೆ ಸಂದರ್ಭದಲ್ಲಿ ಹೊರಗಿನವರಿಗೆ ಬಿಜೆಪಿ ಮಣೆ ಹಾಕ್ತಿದೆ. ಹೊರಗಿನವರಿಗೆ ಅಂದ್ರೆ ಇವರು ಸಹ ಅವತ್ತು ಗುಜರಾತಿನ ಅಮೂಲ್ನವ್ರಿಗೆ ಮಣೆ ಹಾಕ್ತಿದ್ರು ಅಂತ ಹೇಳಿ ಸುಳ್ಳು ಆರೋಪ ಅಂತ ಹೇಳ್ತಾ ಇದಾರೆ. ನಮ್ಮ ಚಾನೆಲ್ ಸಹ ಅವತ್ತು ಅಭಿಯಾನ ಮಾಡ್ಲಾಗಿತ್ತು ನಂದಿನ ನಂದಿನಿಯನ್ನ ಉಳಿಸಿ ಅಂತ. ಇವತ್ತು ಹೊರಗಿನವರಿಗೆ ಅಂತ ಹೇಳ್ಕೊಂಡಿದ್ದಾರೆ, ಇವರು ಅವರೇ, ಅವರು ಇವರೇ, ಇವರೆಲ್ಲ ರಾಜಕಾರಣಿಗಳು ಒಬ್ರೇ ಅಂತ ಹೇಳಿ ಇಲ್ಲಿ ಹೇಳ್ಬೋದು. ಈ ಆದ್ರೆ ಈಗ ಕಾಂಗ್ರೆಸ್ ಸರ್ಕಾರ ರಾಜ್ಯದ ನಂದಿನಿ ಬದಲಿಗೆ ಅಮೂಲ್ಗೆ ಹತ್ತು ಮಳಿಗೆ ಕೊಡ್ತಿ ಕೊಟ್ಟಿದೆ. ಬೂಟಾಟಿಕೆ ಇದು ಬೂಟಾಟಿಕೆಗೆ ಇದು ಉದಾಹರಣೆ ಅಂತ ಹೇಳಿ ಆ ಅವರು ಟೀಕೆ ಮಾಡಿದ್ದಾರೆ. ಈ ಆರೋಪಗಳ ಕುರಿತಂತೆ ಉಪಮುಖ್ಯಮಂತ್ರಿ D K Shivakumar D K Shivakumar ಆ ಬೆಂಗಳೂರು ನಗರಾಭಿವೃದ್ಧಿ ಸಚಿವರಾಗಿರೋದ್ರಿಂದ ಅವರೇ ಮಾತನಾಡ್ತಾ ಇದ್ದಾರೆ. ಮತ್ತೆ ಅವರೇನು ಬರೀ ಬೆಂಗಳೂರು ವಿಷಯ ಅಲ್ಲ, ಎಲ್ಲಾ ವಿಷಯದಲ್ಲೂ ಅವರೇ ಮಾತಾಡ್ತಾ ಇರ್ತಾರೆ. ಅವರೊಂಥರ ಬೆಂಗಳೂರಿನ ಮೋದಿ ಇದ್ದಂಗೆ. ಮೆಟ್ರೋ ನಿಲ್ದಾಣದಲ್ಲಿ ಮಳಿಗೆ ತೆರೆಯೋಕೆ ಬಿ ಎಂ ಆರ್ ಸಿ ಎಲ್ಗೆ ಅರ್ಜಿ ಹಾಕೋಕೆ ಕೆ ಎಂ ಎಫ್ ಸೂಚನೆ ಕೊಟ್ಟಿದ್ದೇವೆ. ಯಾಕೆ ಸೂಚನೆ ಈಗ ಕೊಡ್ತಾ ಇದ್ದೀರಾ? ಯಾಕೆ ನಿಮ್ಮ ಕೆ ಎಂ ಎಫ್ ಕೆಲಸ ಮಾಡದೆ ನೀವು ಕೆ ಎಂ ಎಫ್ ನ ನಂದಿನಿ ಉಳಿಸಿ ಅಂತ ಅಧಿಕಾರಕ್ಕೆ ಬಂದಿದ್ದು ಗೊತ್ತಿಲ್ವಾ ನಿಮ್ಮ ನಿಮ್ಮ ಅಧಿಕಾರಿಗಳಿಗೆ? ನೀವ್ ಹೇಳಿ ಸೂಚನೆ ಕೊಟ್ಟ ಮೇಲೆ ಅವರು ಅರ್ಜಿ ಹಾಕ್ತಾ ಇದ್ದಾರೆ ಅಂದ್ರೆ ಅರ್ಥ ಏನು? ನೀವು ತಡೆ ಇಡ್ತಿದ್ರಿ ಅಂತನಾ ಅಂತ ಇಲ್ಲಿ ನಾವು ಕೇಳ್ಬೇಕಾಗ್ತದೆ ಅವ್ರನ್ನ. ಹತ್ತು ಸ್ಥಳಗಳಲ್ಲಿ ಎಂಟು ಕಡೆ ನಂದಿನಿ ತೆಗಿಯೋಕೆ ಅವಕಾಶ ಕೊಡ್ತೀವಿ ಅಂತ ಹೇಳಿ ಡಿ ಕೆ ಈಗ ಹೇಳ್ತಾ ಇದ್ದಾರೆ. ಮೆಟ್ರೋ ನಿಲ್ದಾಣಗಳಲ್ಲಿ ಅಮೂಲ್ ತನ್ನ ಮಳಿಗೆ ತೆರೆದು ತೆರೆಯುತ್ತಿರುವ ಬಗ್ಗೆ ಆ ಪ್ರತಿಕ್ರಿಯೆ ನೀಡಿರುವ Shivakumar, B M R C L ಅವರು ಕರೆದಿದ್ದ ಜಾಗತಿಕ ಟೆಂಡರ್ ನಲ್ಲಿ ಅಮೂಲ್ನವರು ಅರ್ಜಿ ಹಾಕಿ ಎರಡು ಕಡೆ ಮಳಿಗೆ ಅರ್ಜಿ ಹಾಕಿದ್ದಾರೆ. ಸರಿ, ಅವ್ರ ಅರ್ಜಿ ಹಾಕಿದ್ರೆ ನಮ್ ಕರ್ನಾಟಕದ ನಾವು ಇಲ್ಲಿ ಮೆಟ್ರೋ ತೆಗಿಯೋಕ್ ಮೆಟ್ರೋ ನಡ್ಸಕ್ಕೆ ನಿಲ್ದಾಣಗಳನ್ನ ತೆಗಿಯೋಕೆ ಇಲ್ಲಿ ಜಾಗ ಕೊಟ್ಟಿದ್ದಾರೆ ಬೆಂಗಳೂರಿನವರು. ಮತ್ತೆ ಸರ್ ರಾಜ್ಯ ಸರ್ಕಾರ ಹಣ ಇನ್ವೆಸ್ಟ್ ಮಾಡಿದೆ ಮೆಟ್ರೋಗೆ, ಆದ್ರೆ ಮಳಿಗೆಗಳು ಮಾತ್ರ ಇಲ್ಲಿ ಅರ್ಜಿ ಹಾಕ್ತಾ ಇರೋ ನೋಡ್ಕೊಂಡಿದ್ಯಾರು ಮಿಸ್ಟರ್ ಡಿ ಕೆ ಶಿವಕುಮಾರ್? ಯಾರು ಅಂತ ಹೇಳ್ಬೇಕು. ನೀವು ಕರ್ನಾಟಕದ ಮೋದಿ ಆಗ್ಬೇಡಿ, ನಿಮ್ಮನ್ನ ಕರ್ನಾಟಕದ ಮೋದಿ ಆಗೋಕೆ ನಾವು ಬಿಡಲ್ಲ. ನಾವು ಇನ್ನು ಕರ್ನಾಟಕದಲ್ಲಿ ಜನ ಎಚ್ಚರವಾಗಿದ್ದಾರೆ. ಯಾಕಂದ್ರೆ ನೀವು ಈ ನಂದಿನಿ ನೀವು ಕಟ್ಟಿದ್ದಲ್ಲ, ಇದನ್ನ ಹಲವಾರು ವರ್ಷಗಳಿಂದ ಕರ್ನಾಟಕ ಸರ್ಕಾರವನ್ನ ನಡ್ಸ್ಕೊಂಡ್ ಬಂದವರು ನಂದಿನಿನ ಕಟ್ಟಿದ್ದಾರೆ. ನಂದಿನಿನ ಹಾಳು ಮಾಡೋಕೆ ನಿಮ್ಗೆ ಯಾರು ಬಿಡಲ್ಲ. ಇದೇ ನಂದಿನಿ ನಿಮ್ಗೆ ಇವತ್ತು ಉಸಿರಾಟ ಆಡೋಕೆ, ಕರ್ನಾಟಕದಲ್ಲಿ ಅಧಿಕಾರ ಹಿಡಿಯೋಕೆ ಅವಕಾಶ ಮಾಡ್ಕೊಟ್ಟಿದ್ದು ಅನ್ನೋದನ್ನ ಮರ್ತೋದ್ರ ಡಿ ಕೆ ಶಿವಕುಮಾರ್? ಅದು ನಿಮ್ಮ ಪಾಲಿಗೆ ಕಾಮಧೇನು ಆಗಿದೆ, ರೈತರನ್ನ ಒಗ್ಗೂಡ್ಸಿದೆ, ರೈ ರೈತರೆಲ್ಲ ನಿನ್ ಪರವಾಗಿ ವೋಟ್ ಮಾಡೋ ಹಾಗೆ ಮಾಡಿದ್ದೆ ಈ ನಂದಿನಿ. ಇವತ್ತು ಅದೇ ರೈತರಿಗೆ ನೀವು ಇವತ್ತು ಸುಣ್ಣ ಬಳಿಯಕ್ ಹೊರಟಿದ್ದಾರೆ ಡಿ ಕೆ ಶಿವಕುಮಾರ್.
ಅವ್ರು ಹೇಳ್ತಿದ್ದಾರೆ ಈಗ ಅವರು ಟೆಂಡರ್ ಅಲ್ಲಿ ಗೆದ್ದು ಬಿಟ್ಟಿದ್ದಾರೆ. ಇಲ್ಲ, ಟೆಂಡ್ ನಮ್ ಕರ್ನಾಟಕದಲ್ಲಿ ನಂದಿನಿ ಇರ್ಲಿ, ಅವ್ರ ಅಮೂಲ್ ಇದೆ ಅವ್ರದ ಅವರ ರಾಜ್ಯದಲ್ಲಿ. ನಮ್ಮ ನಂದಿನಿ ಪ್ರಾಡಕ್ಟ್ ಗಿಂತ ಕರ್ನಾಟಕದಲ್ಲಿ ಅಮೂಲ್ನ ಯಾರು ಬಳಸಲ್ಲ, ನೀವ್ ಹೆಂಗ್ ಅವಕಾಶ ಕೊಡ್ತಿದ್ದೀರಾ ಅಂದ್ರೆ ಹಣ ಜಾಸ್ತಿ ಕೊಟ್ಟವ್ರಿಗೆ ನಾವು ಇಲ್ಲಿ ಆ ನಮ್ಮ ಜಾಗವನ್ನ ಕೊಟ್ಟಿದ್ದೀವಿ, ನಮ್ಮ ಹಣವನ್ನ ಇನ್ವೆಸ್ಟ್ ಮಾಡಿದೀವಿ ಮೆಟ್ರೋಗೆ, ಆದ್ರೆ ಕೆ ಎಂ ಎಫ್ ಅರ್ಜಿ ಹಾಕ್ಲಿಲ್ಲ ಅಂತ. ಯಾಕೆ ಅರ್ಜಿ ಹಾಕ್ಲಿಲ್ಲ ಅಂತ ಅಲ್ಲಿದ್ದ ಮೂರ್ಖ ಶಿಖಾ ಶಿಖಾಮಣಿಗಳು ಯಾಕೆ ಕೇಳಲಿಲ್ಲ ಅಂತ ಗೊತ್ತಾಗ್ಲಿಲ್ಲ ನಮ್ಗೆ. ಯಾಕೆ ನಾವು ನಿಮ್ಮ ಅರ್ಜಿ ಹಾಕೋಕೆ ಅವ್ರಿಗೆ ಹೇಳಿರ್ಲಿಲ್ಲ, ಯಾಕೆ ಹಾಕಿಲ್ಲ ಅಂತ ಅಧಿಕಾರಿಗಳ ಮೇಲೆ ಏನ್ ಕ್ರಮ ತೆಗೆದುಕೊಳ್ತೀರಾ ಅಂತ ಹೇಳಿ. ಈಗ ನಾವು ಅರ್ಜಿ ಹಾಕೋಕೆ ಇವ್ರು ಹೇಳಿದ್ರು ಅಪ್ಪ ಎಲ್ಲದಕ್ಕೂ ಇವ್ರ ಅಪ್ಪಣೆನೇ ಆಗ್ಬೇಕು, ಅರ್ಜಿ ಹಾಕೋಕೆ ಅಧಿಕಾರಿಗಳ ಪಾಡಿಗೆ ಕೆಲಸ ಮಾಡಕ್ ಇವ್ರು ಬಿಡ್ತಿಲ್ಲ ಅಂತ ಕಾಣ್ತದೆ. ಟೆಂಡರ್ಗೆ ಅಮೂಲ್ ಹೊರತಾಗಿ ಬೇರೆ ಯಾರು ಮಳಿಗೆಗಳಿಗೆ ಅರ್ಜಿ ಹಾಕಿಲ್ಲ ಅಂದ್ರೆ ಒಬ್ರೇ ಅರ್ಜಿ ಹಾಕೋಂಗೆ ನೀವು ನೋಡ್ಕೊಂಡಿದ್ರಿ. ಯಾ ನಿಮ್ಗೆ ಎಲ್ಲಿಂದ ಬಂದಿತ್ತು ಆದೇಶ ಅದು? ನೀವು ಅವಾಗ ಅವಾಗ ಹೋಗಿ ಮೋದಿನ ಇಂಡಿವಿಜುವಲ್ ಆಗಿ ಭೇಟಿ ಆಗ್ತಿರಲ್ಲ, ಆಮೇಲೆ ಇಲ್ಲಿ ಸುರಂಗ ಮಾರ್ಗ ಕೊರಿಬೇಕು ಅಂತ ಆಗಾಗ ಹೋಗಿ ಅಲ್ಲಿ ಗಡ್ಕರಿನ ಭೇಟಿ ಆಗ್ತಿರ್ತಿರಲ್ಲ, ಅವ್ರಿಗೆಲ್ಲ ನೀವು ಒಳ್ಳೇದ್ ಮಾಡ್ಕೊಳ್ಬೇಕಾದ್ದೇನೆ. ಕೆ ಎಂ ಎಫ್ ಕೂಡ ಅರ್ಜಿ ಹಾಕಿರ್ಲಿಲ್ಲ. ಈಗ ನಾವು ಕೆ ಎಂ ಎಫ್ ಅವ್ರಿಗೆ ಸೂಚಿಸಿದ್ವಿ. ಕೆ ಎಂ ಎಫ್ ಗೆ ಒಬ್ರು ಅಧ್ಯಕ್ಷರು ಇರ್ತಾರೆ, ಅವ್ರೇನ್ ಕತ್ತೆ ಕಾಯ್ತಾ ಇದ್ದಾರಾ ಈ ಎಲ್ಲ ಕೆಲಸ ಮಾಡ್ದೆ? ಡಿ ಕೆ ಶಿವಕುಮಾರ್ ಇವರು ಕಾಂಗ್ರೆಸ್ಗೆ ಮಾರಕ ಆಗ್ತಾ ಇದ್ದಾರೆ, ಪೂರಕವಾಗಿ ಏನೂ ಕೆಲಸ ಮಾಡ್ತಾ ಇಲ್ಲ. ಇವರು ಇಡೀ ದೇಶದಲ್ಲಿ ಒಂದು ಏನು ಕುಂಭಮೇಳದಲ್ಲಿ ಜನ ಸಾಯ್ತಾ ಇದ್ರೆ ಹೋಗಿ ನಾನು ಕುಂಭಮೇಳದಲ್ಲಿ ಮುಳುಗಿ ಎದ್ದು, ಆ ಕೊಳಕ್ ನೀರಲ್ಲಿ ಮುಳುಗಿ ಎದ್ದು ನಾನು ಹಿಂದೂ ಆಗೋಟಿದೀನಿ, ಹಿಂದೂ ಆಗಿ ಸಾಯ್ತೀನಿ ಅಂತ ಹೇಳಿ ಕರ್ನಾಟಕಕ್ಕೆ ಡ್ಯಾಮೇಜಿಂಗ್, ಕಾಂಗ್ರೆಸ್ಗೆ ಡ್ಯಾಮೇಜಿಂಗ್ ಸ್ಟೇಟ್ಮೆಂಟ್ ಕೊಟ್ಟಂತಹ ಡ್ಯಾಮೇಜ್ ಮನುಷ್ಯ ಇವರು. ಇದ್ರ ಜೊತೆಗೆ ಆಗಾಗ ಒಂದ್ಸರಿ ಹೇಳ್ತಾರೆ ನಾನು ಏಸು ಬೆಟ್ಟ ಮಾಡ್ತೀನಿ ಅಂತ. ಅಂದ್ರೆ ಈ ಮನುಷ್ಯನ್ ಏನ್ ಮಾತಾಡ್ತೀನಿ ಅನ್ನೋದನ್ನ ಗಮನ ಇರಲ್ಲ ಅಂತ ಕಾಣ್ತದೆ. ಇವರು ಆ ಹಿಂದೆ ಏನು ಕಳೆದ ಚುನಾವಣೆಯಲ್ಲಿ ಬಿಜೆಪಿ ಸರ್ಕಾರ ಅಮೂಲ್ ಅವ್ರಿಗೆ ಎಲ್ಲ ಅಪಾಯಿಂಟ್ಮೆಂಟ್, ಆ ನಂದಿನಿಗೆ ಅಪಾಯಿಂಟ್, ನಂದಿನಿ ಕೆ ಎಂ ಎಫ್ಗೆ ಅಪಾಯಿಂಟ್ಮೆಂಟ್ ಮಾಡೋದು ಸಹ ಈ ನಂದಿನಿ ಅಮೂಲಿಂದ ಬಂದಿರೋರು ಒಂದಷ್ಟು ಜನ ಅದ್ರಲ್ಲಿ ಸೇರ್ಕೊಂಡ್ಬಿಟ್ಟು ಅಪಾಯಿಂಟ್ ಮಾಡ್ತಾ ಇದ್ರು. ಅಂತದನ್ನ ಅವಕಾಶವನ್ನ ಈ ಬಿಜೆಪಿ ಕೊಟ್ಬಿಟ್ಟಿತ್ತು. ಅದನ್ನೆಲ್ಲ ಮಾಧ್ಯಮಗಳು ಗುರುತಿಸಿ ಅವತ್ತು ಎಲ್ಲಾ ಮಾಧ್ಯಮಗಳಲ್ಲೂ ಸಹ ಗೋಧಿ ಮೀಡಿಯಾ ಒಳಗೊಂಡಂತೆ ಎಲ್ಲಾ ಮಾಧ್ಯಮಗಳಲ್ಲೂ ಬಂತು ನಂದಿನಿ ವಿಚಾರವಾಗಿ. ನಮ್ಮ ಚಾನೆಲ್ ಅಲ್ಲೂ ಸಹ ನಾವು ನಂದಿನಿ ಉಳಿಸಿ ಅಭಿಯಾನ ಮಾಡಿದ್ವಿ. ಜನ ಸ್ಪಂದನೆ ಕೊಟ್ರು, ಇಡೀ ಜನ. ಇದ್ರ ಜೊತೆಗೆ D K D K Shivakumar ಇವತ್ತು ನಿಮ್ಮ ವಿರೋಧಿ ಜೋ ಜೋಡೆತ್ತಾಗಿದ್ದಂತಹ ಕುಮಾರಸ್ವಾಮಿ ಅವರು ಸಹ ನಂದಿನಿ ಬಗ್ಗೆ ವಿಚಾರವನ್ನ ಎತ್ತಿದ್ರು. ಇವತ್ತು ಮತ್ತೆ ಅವರು ಬಿಜೆಪಿ ಜೊತೆ ಸೇರ್ಕೊಂಡು, ಅಂದ್ರೆ ಬಿಜೆಪಿಗೆ ಅವತ್ತು ಬೇಕಾಗಿತ್ತು ಅದೇ ನಂದಿನಿಯನ್ನ ಗುಜರಾತ್ಗೆ ಮಾರೋದು. ಇವತ್ತು ನೀವು ಕಾಂಗ್ರೆಸ್ ಅಲ್ಲಿಂದ ನೀವು ಸಹ ಗುಜರಾತ್ಗೆ ನಂದಿನಿ, ಗುಜರಾತ್ಗೆ ಅಮೂಲ್ಗೆ ಅವಕಾಶ ಕೊಟ್ಟು ನಂದಿನಿಯನ್ನ ಸಪ್ರೆಸ್ ಮಾಡ್ತಾ ಇದ್ದೀರಾ. ಅಂದ್ರೆ ನೀವಿಬ್ರು ಯಾವ ಯಾವ್ದೇ ಬೇರೆ ಪಕ್ಷದಲ್ಲಿದ್ರು ಕೆಲಸ ಒಂದೇ ಮಾಡ್ತೀರಾ ಯಾವಾಗ್ಲೂ. ಅಂದ್ರೆ ನಿಮ್ಗೆ ಕಮಿಷನ್ ಬೇಸಿಸ್ ಕೆಲಸ ಮಾಡ್ತೀರಾ ಅಲ್ವಾ?
ಈ ರಾಜ್ಯ, ಈ ರಾಜ್ಯದ ಜನರ ಹಿತಾಸಕ್ತಿ, ರೈತರ ಹಿತಾಸಕ್ತಿ ಯಾಕೂ ಬೇಕಾಗಿಲ್ಲ. ಇವತ್ತು ರೈತರ ಮಗ ಆಗಿ ಡಿ ಕೆ ಶಿವಕುಮಾರ್ ಉಳಿದಿಲ್ಲ, ಅವರು ಇವತ್ತು ಬಿಸ್ನೆಸ್ ಮ್ಯಾನ್ ಆಗ್ಬಿಟ್ಟಿದ್ದಾರೆ. ನಮ್ಗೆ ಬಿಸ್ನೆಸ್ ಮ್ಯಾನ್ಗಳು ಬೇಡ. ರಾಜ್ಯದ ಅಡಿ ಆಡಳಿತ ಚುಕ್ಕಾಣಿ ಹಿಡಿದಿರೋರು ಸಮಾಜ ಸಮಾಜ ಸೇವೆ ಮಾಡ್ಬೇಕು ಗಾಂಧೀಜಿ ಅವ್ರ ತರ. ಗಾಂಧೀಜಿ ಹೇಳ್ಕೊಟ್ಟಂತಹ ಸರಳ ಜೀವನ ಮಾಡುವಂತವ್ರು ಬೇಕು. ನಿಮ್ಮಂತ ಬಿಸ್ನೆಸ್ ಮ್ಯಾನ್ಗಳ ಅವಶ್ಯಕತೆ ಇಲ್ಲ. ನೀವು ಒಂದ್ ಕಡೆ ಕಾಂಗ್ರೆಸ್ ಅಲ್ಲೇ ಇರ್ತೀರಾ, ಅಂಬಾನಿ ಮದ್ವೆಗೆ ಹೋಗ್ತೀರಾ, ಅಂಬಾನಿ ಮದ್ವೆನ ತಿರಸ್ಕರಿಸ್ತಾರೆ ರಾಹುಲ್ ಗಾಂಧಿ. ನೀವು ಅಂಬಾನಿ ಮದ್ವೆಗೆ ಹೋಗಿ ಕೇಕ್ ಸ್ವೀಟ್ ತಿನ್ಬಿಟ್ಟು ಬರ್ತೀರಾ, ನಿಮ್ ಮನೆ ಕುಟುಂಬ ಸಮೇತ ಹೋಗ್ತೀರಾ, ಅಲ್ಲಿ ಸಿನಿಮಾ ಸ್ಟಾರ್ಗಳಿಗಿಂತ ಜಾಸ್ತಿ ಮೆರಿತೀರಾ. ಇವತ್ತು ಇದೇ ಅಂಬಾನಿ ಅದಾನಿ ಅವರ ಹತ್ರ ಹೆಚ್ಚು ಆಸ್ತಿ ಸಂಪತ್ತು ಸೇರ್ಕೊಂಡಿದೆ, ಇವಂತವ್ರಿಗೆ ಸೊಪ್ಪು ಹಾಕ್ತೀರಾ. ಅಂದ್ರೆ ಡಿ ಕೆ ಶಿವಕುಮಾರ್ ಈಗ ಕರ್ನಾ ಕರ್ನಾಟಕದ ಮೋದಿಯಾಗಿ ಬೆಳೀತಾ ಇದ್ದಾರೆ. ಈ ಮೋದಿನ ಚೂಟ್ ಹಾಕ್ಬೇಕು. ಅದ್ರ ಹಬ್ಬ ಒಂದು ಆ ಇವತ್ತು ಇವ್ರು ಮೋದಿಯಾಗಿ ಬೆಳೆಯೋಕೆ ಸಾಧ್ಯ ಇಲ್ಲ ಅನ್ನೋದು ಒಂದು ಒಂದು ಏನೋ ಸೂಚನೆ ಅಂತ ಹೇಳಿ ಹೇಳ್ತಾರೆ. ಪ್ರಕೃತಿ, ನೇಚರ್ ನಮ್ಗೊಂದು ಸೂಚನೆ ಕೊಡ್ತಾ ಇರ್ತದೆ. ಡಿ ಕೆ ಶಿವಕುಮಾರ್ ಈ ಹಾದಿಲ್ ಹೋಗ್ತಾ ಇದ್ರೆ ಅವರು ವಿಧಾನಸೌಧ ಮೆಟ್ಲನ್ನ ಈಗ ಹತ್ತಿದ್ದಾರೆ, ಅಲ್ಲೇ ಬಿದ್ದೋಗ್ತಾರೆ, ಅವ್ರು ಸಿ ಎಂ ಆಗಲ್ಲ ಅಂತ ಹೇಳಿ ನಿನ್ನೆ ಒಂದು ಸೂಚನೆ ಸಿಕ್ಕಿದೆ. ಅವರು ಮೆಟ್ಲತ್ರ ಬಿದ್ದಿದ್ದನ್ನ ನೋಡಿದೀರಾ. ಅದೇ ನಮ್ಮ ರಾಜ್ಯದಲ್ಲಿ ಯಾರಾದ್ರೂ ಜ್ಯೋತಿಷಿಗಳಿದ್ರೆ ಅದನ್ನೆಲ್ಲ ಚರ್ಚೆ ಮಾಡ್ಬೇಕಾಗಿತ್ತು. ಯಾಕಂದ್ರೆ ಈಗ ಅವರು ಚರ್ಚೆನೂ ಮಾಡಲ್ಲ, ಯಾರ ಹಣ ಕೊಡ್ತಾರೋ ಅವ್ರ ವಿಷಯನ ಚರ್ಚೆನೂ ಮಾಡಲ್ಲ ಅನ್ನೋದನ್ನ ಇಲ್ಲಿ ನಾವು ಗಮನಿಸ್ಬೇಕಾಗ್ತದೆ. ಇನ್ನು ನಂದಿನಿ ಕನ್ನಡದ ಅಸ್ಮಿತೆ, ಇವತ್ತು ಕನ್ನಡದ ಅಸ್ಮಿತೆಯಾಗಿ ನಂದಿನಿ ಉಳಿದಿಲ್ವಾ? ಹಾಗಾದ್ರೆ ಅವತ್ತು ನೀವು ಎಲೆಕ್ಷನ್ ಗೆಲ್ಬೇಕಾದ್ರೆ ನಂದಿನಿ ಅಸ್ಮಿತೆ ಆಗಿದ್ಲು, ಇವತ್ತು ನಂದಿನಿ ಕನ್ನಡದ ಅಸ್ಮಿತೆ ಅಲ್ವಾ? ನೀವು ಬೆಂಗಳೂರನ್ನ ಮಾರಾಟ ಮಾಡಿದ್ರಿ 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 ಎಲ್ಲಿವರೆಗೂ ಇವತ್ತು ಮಾಗಡಿಯ ಕೆಂಪೇಗೌಡರ ನಗರವನ್ನು ಸಹ ಈ ಬೆಂಗಳೂರನ್ನ ಇದನ್ನ ಸ್ಥಾಪನೆ ಮಾಡಿದ್ರು. ಕೊನೆಗೆ ಮಾಗಡಿ ಅವರ ಮೂಲ ತವರು ತವರು ಗ್ರಾಮವಾದ ಮಾಗಡಿಗೂ ಸಹ ಬೆಂಗಳೂರನ್ನ ವಿಸ್ತರಿಸಿದ್ರ. ಗ್ರೇಟರ್ ಬೆಂಗಳೂರ್ ಅಂತ ಹೇಳಿ ಬೆಂಗಳೂರನ್ನ ಬಡ್ದು ಬಡ್ದು ಬಾಯಿ ಹಾಕೋತಾ ಇದಾರೆ ನಿಮ್ಮ ಕಮಿಷನ್ಗೆ, ನಿಮ್ಮ ರಿಯಲ್ ಎಸ್ಟೇಟ್ ದಂಧೆಗೆ. ಎಷ್ಟು ಜನ ಬೆಂಗಳೂರಿನಲ್ಲಿ ಕನ್ನಡಿಗರು ಆಸ್ತಿ ಹೊಂದಿದ್ದಾರೆ? ನೀವೆಲ್ಲ ಆಸ್ತಿ ಮಾರ್ತಾ ಇರೋದು ಯಾರಿಗೆ? ಇದು ಇನ್ನೊಂದು ಸಬ್ಜೆಕ್ಟ್, ಆ ವಿಚಾರ ಆಮೇಲೆ ಮಾತಾಡ್ತೀನಿ. ಅಂದ್ರೆ ಡಿ ಕೆ ಶಿವಕುಮಾರ್ ಒಬ್ಬ ರಿಯಲ್ ಎಸ್ಟೇಟ್ ಉದ್ಯಮಿ, ಅವರು ಡಿ ಸಿ ಎಂ ಅಲ್ಲ, ನಮ್ಮ ಗಾಂಧೀಜಿ ಅವ್ರ ತರ ಸರಳತೆಯನ್ನ ಅಳವಡಿಸ್ಕೊಂಡಿಲ್ಲ. ಗಾಂಧೀಜಿ ಅವ್ರ ತರ ಇವರು ಗಾಂಧೀಜಿ ಅವ್ರನ್ನ ಹೇಳೋದು ನೆನ್ಸ್ಕೊಳ್ಳೋದು ಒಂದೇ ಸರಿ, ಅವ್ರು ಹುತಾತ್ಮರಾಗಿದ್ದ ದಿವ್ಸ, ಅವ್ರು ಜಯಂತಿ ದಿವ್ಸ, ಎರಡೇ ದಿವ್ಸ ಅವ್ರು ಮಾತಾಡೋದು. ಉಳಿದಿದ್ದ ದಿವ್ಸ ಅವ್ರಿಗೆ ಗಾಂಧಿ ಅವ್ರ ಅವ್ರ ಗಾಂಧೀಜಿ ಅವ್ರು ಕಟ್ಟಿದ ಪಕ್ಷದಲ್ಲಿದ್ರು ಸಹ ಗಾಂಧೀಜಿಯ ನಡವಳಿಗಳನ್ನ ಅವರು ಅನುಸರಿಸಲ್ಲ. ಆದ್ರಿಂದ ಅದನ್ನ ನಾವು ನಾವು ಅವ್ರನ್ನ ಪ್ರಶ್ನೆ ಮಾಡ್ಬೇಕು. ಗಾಂಧೀಜಿ ಹೇಳೋದೇ ಅಷ್ಟೇ, ಪ್ರಶ್ನೆ ಮಾಡಿ ಪ್ರಶ್ನೆ ಮಾಡಿ ಪ್ರಶ್ನೆ ಮಾಡಿ, ಅಸಹಕಾರ ಮಾಡಿ. ಇವತ್ತು ನಮ್ಮ ರೈತರೆಲ್ಲ ಅಸಹಕಾರ ಮಾಡಿ ಈ ಸರ್ಕಾರಕ್ಕೆ, ಈ ರೀತಿ ಮಾಡಬಾರ್ದು ನೀವು ಅಂತ. ಇದ್ರ ಜೊತೆಗೆ ನಮ್ಮ ಮುಖ್ಯಮಂತ್ರಿ ಯಾರು ಇವತ್ತು? ಸಮಾಜವಾದಿ ಸಮಾಜವಾದಿ ಸಿದ್ದರಾಮಯ್ಯ ಎಲ್ಲಿ ಕಾಣೆಯಾಗಿದ್ದಾರೆ? ಈಗ ನಂದಿನಿಯನ್ನ ಕಿತ್ಕೊಳಕ್ ಹೊರಟಿದ್ದಾರೆ. ನಮ್ಮ ಮೇನ್ ಸ್ಟೇಷನ್ಗಳಲ್ಲಿ ಅಮೂಲ್ನ ಯಾಕೆ ಬಿಡ್ಬೇಕು? ನೀವು ಕೊಟ್ಟಿಲ್ವಾ ಹಣ? ನಮ್ ತೆರಿಗೆ ಹಣ ಕೊಟ್ಟಿಲ್ವಾ ಮೆಟ್ರೋಗೆ? ಯಾಕೆ ಬಿಡ್ತೀರಾ ಅದಕ್ಕೆ?
ಅಂದ್ರೆ ಇದು ಏನ್ ಸೂಚಿಸ್ತಾ ಇದೆ ಅಂದ್ರೆ, ಕಾಂಗ್ರೆಸ್ ಅಲ್ಲಿ ಇದ್ಕೊಂಡು ಬಿಜೆಪಿ ಮನಸ್ಥಿತಿಯನ್ನ ಹೊಂದಿರುವಂತಹ ರಾಜಕಾರಣಿಗಳಿದ್ದಾರೆ. ಇನ್ನು ಬಿಜೆಪಿಲಿ ಇದ್ಕೊಂಡು ಇವತ್ತು ಕಾಂಗ್ರೆಸ್ ಹಾಗ್ ಮಾಡ್ತಾ ಇದೆ, ನಾ ಹಿಂದೆ ನಮ್ಮೇಲ್ ದೂರಿದ್ರು ಇವತ್ತು ಅವ್ರು ಹಾಗೆ ಮಾಡ್ತಾ ಇದ್ದಾರೆ ಅಂತ ಇವತ್ತು ಅದೇ ರಾಜಕೀಯವನ್ನ ಬಳಸ್ಕೊಂಡು ಮತ್ತೆ ಜನರನ್ನ ಒಂದ್ ರೀತಿ ಕನ್ಫ್ಯೂಸ್ ಮಾಡಿಸ್ತಾ ಮತ್ತೆ ಎಲೆಕ್ಷನ್ಗೆ ರೆಡಿ ಆಗ್ತಾ ಇದ್ದಾರೆ ಈ ಕಾಂಗ್ರೆಸ್ ಬಿಜೆಪಿ ಅವರು. ಇವರಿಬ್ರು ಅಣ್ತಂದಿರು, ನಾನ್ ಮಾಡಿದ್ದನ್ನ ನೀನ್ ಹೇಳ್ಬೇಡ, ನೀನ್ ಮಾಡಿದ್ದನ್ನ ನಾನ್ ಹೇಳಲ್ಲ. ಇವ್ರಿಗೆ ಗಾಂಧಿ ಗಾಂಧಿಯ ತತ್ವ ಸಿದ್ಧಾಂತ, ಅಂಬೇಡ್ಕರ್ ಹೇಳಿದ ಯಾವ ವಿಚಾರಗಳು ಬೇಕಾಗಿಲ್ಲ ಇವ್ರಿಗೆ. ಇವ್ರಿಗೆ ಬೇಕಾಗಿರೋದು ಹಣ, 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 ಹಣ. ಇವ್ರ ಹೆಣ ಆದ್ರೂ ಹಣ ಬಿಡಲ್ಲ, ಯಾಕಂದ್ರೆ ಇವ್ರ ಹೆಣ ಆದ್ಮೇಲೆ ಹಣ ಎಲ್ಲ ಅವ್ರ ಮನೆಯವ್ರು ತಿಂತಾ ಇರ್ತಾರೆ. ಇನ್ನು ಬಿಜೆಪಿ ಇವತ್ತು ಬಿಜೆಪಿಗೆ ಗುಜರಾತಿ, ಬಿಜೆಪಿಯವ್ರಿಗೂ ಗುಜರಾತಿ ಲವರ್ಸ್ ಆಗಿದ್ರು. ಅವತ್ತು ಅವ್ರು ಅಮೂಲ್ ಅವ್ರಿಗೆ ಮಾರಕ್ ಕೊಟ್ಟಿದ್ರು ಬಿಜೆಪಿ ನಂದಿನಿನ. ಇವತ್ತು ಕಾಂಗ್ರೆಸ್ ಅಲ್ಲಿರೋರು ಗುಜರಾತಿ ಲವರ್ಸ್ ಆಗ್ಬಿಟ್ಟಿದ್ದಾರೆ. ಅದ್ ಎಲ್ಲ ಒಪ್ಪಂದ ಮಾಡ್ಕೊಳ್ತಾರೋ ಗೊತ್ತಿಲ್ಲ, ಜನರ ಕಣ್ ತಪ್ಪಿಸಿ ಹುಟ್ಟಾರೆ ಒಪ್ಪಂದ ಮಾಡ್ಕೊಂಡ್ಬಿಡ್ತಾರೆ. ಆಮೇಲೆ ಹೇಳ್ತಾರೆ, ಇಲ್ಲ ಈಗ ಹೇಳಿದೀನಿ, ಈಗ ಎಂಟು ಕೊಟ್ಟಿದೀನಿ, ಎಂಟು ಮಳಿಗೆಗಳನ್ನ ಹಾಕಕ್ ಹೇಳಿದೀನಿ, ಇನ್ನೆರಡು ಯಾಕ್ರಿ ಕೊಟ್ರಿ? ಕರ್ನಾಟಕ ಏನ್ ಗುಜರಾತಿಗಳದ ಅಥವಾ ಕರ್ನಾಟಕದವ್ರದ? ನಮ್ ಜನ ಹಳ್ಳಿಗೆ ಹೋಗಿ ನೋಡ್ಕೊಂಡ್ ಬನ್ರಿ, ಯಾಕ್ರಿ ಗ್ರಾಮ ವಾಸ್ತವ್ಯ ಬಿಟ್ಬಿಟ್ರಲ್ಲ, ಹೋಗ್ರಿ ಗ್ರಾಮ ವಾಸ್ತವ್ಯ ಮಾಡ್ರಿ. ಹಳ್ಳಿಯಲ್ಲಿ ಹೆಣ್ಮಕ್ಳು ಜೀವನ ಕಟ್ಕೊಳ್ತಾ ಇದಾರೆ, ಎರಡೆರಡು ಹಸು ಕಟ್ಕೊಂಡು. ನಿಮ್ ಮೋದಿ ಬೆಲೆ ಏರಿಕೆ ಮಾಡಿದಾರಲ್ಲ, ಆ ಬೆಲೆ ಏರಿಕೆ ಯಾಕ್ ಮಾಡ್ತಿದ್ದೀರಾ ಸ್ವಾಮಿ ಅಂತ ಕೇಳಕ್ಕೂ ನಿಮ್ಗೆ ಡಿ ಸಿ ಎಂಗೆ ವಾಯ್ಸ್ ಇಲ್ಲ. ಸರಳವಾಗಿ ಮೊದ್ಲು ನೀವು ಸರಳವಾಗಿರಿ, ನಿಮ್ ಮನೆಯವ್ರನ್ನ ಸರಳವಾಗಿರಿ, ಆಮೇಲೆ ಸರಳವಾಗಿದ್ದು ನಮ್ಮ ರೈತ ಮಹಿಳೆಯರ ಬಗ್ಗೆ ನೋಡ್ರಿ. ಗಾಂಧೀಜಿ ಬರೀ ಬೇರೆಯವ್ರಿಗೆ ಹೇಳ್ತಿರ್ಲಿಲ್ಲ, ಅವರು ಸರಳವಾಗಿದ್ರು, ಅವ್ರ ಕುಟುಂಬನೂ ಸರಳವಾಗಿತ್ತು. ಆದ್ರಿಂದ ಅವ್ರು ಬೇರೆಯವ್ರನ್ನ ದಾಸ್ಯದಿಂದ ಕೇಳೋ ಪ್ರಶ್ನೆಯನ್ನ ಕೇಳೋಕ್ ಸಾಧ್ಯ ಆಗ್ತಿತ್ತು. ನೀವು ಸರಳವಾಗಿಲ್ಲ, ಆದ್ರಿಂದ ನೀವು ಮೋದಿನ ಪ್ರಶ್ನೆ ಮಾಡಕ್ಕಾಗಲ್ಲ. ನೀವೇ ಪ್ರೈವೇಟ್ ಸ್ಕೂಲ್ ಇಟ್ಕೊಂಡು ಕೋಟ್ಯಾಂತರ ರೂಪಾಯಿ ಸಂಪಾದನೆ ಮಾಡ್ತಿದ್ದೀರಾ. ನಾವು ಬಿಸ್ನೆಸ್ ಮ್ಯಾನ್, ನಾವು ಶಿಕ್ಷಣವನ್ನ ಮಾರಾಟ ಮಾಡ್ತಿದೀವಿ ಅಂತ ನಿಮ್ ಮಕ್ಳು ಹೇಳ್ತಾರೆ. ಇದು ಕಾಂಗ್ರೆಸ್ನ ಕಟ್ಟಿದವ್ರಿಗೆ ಅರ್ಥ ಆಗ್ತಾ ಇಲ್ಲ. ಇದೇನಾ ಈ ರಾಜಕಾರಣಿಗಳ ಬಿಜೆಪಿ ಲವರ್ಸ್ ಆಗ್ಬಿಟ್ಟಿದ್ದಾರೆ, ಬಿಜೆಪಿ ಎಲ್ಲರೂ ಗುಜರಾತಿ ಲವರ್ಸ್ ಆಗ್ಬಿಟ್ಟಿದ್ದಾರೆ. ಯಾಕಂದ್ರೆ ಇವತ್ತು ಅಧಿಕಾರ ಕೇಂದ್ರೀಕೃತವಾಗಿರೋದು. ಇವತ್ತು ಗುಜರಾತ್ ಅಂದ್ರೆ ನಾವು ಗಾಂಧಿ ಇದ್ದಂತಹ ಗುಜರಾತ್ ಅನ್ನ ಕಲ್ಪಿಸ್ಕೊಳ್ಳಕ್ಕಾಗಲ್ಲ. ಇವತ್ತು ಗುಜರಾತ್ ಅಂದ್ರೆ ಗಾ ಏನು ಮೋದಿ ಗುಜರಾತ್, ಮೋದಿ ಮಾಡೆಲ್ ಅಂದ್ರೆ ಮೋದಿ ಇಲ್ಲಿ ಹೇಳ್ತಾರೆ ನಾವು ಟ್ರಂಪ್ ಹೇಳಿದನ್ನ ಒಪ್ಪಲ್ಲ ಅಂತ, ಮೋ ಅಲ್ಲಿ ಹೇಳ್ತಾರೆ ಮತ್ತೆ ಟ್ರಂಪ್ ನಾನ್ ಹೇಳಿದಕ್ಕೆ ಯುದ್ಧ ನಿಂತಿದ್ದು ಅಂತ ಮತ್ತೆ ಉಸಿರಿಲ್ದಂಗ ಆಗ್ತಾರೆ ಮೋದಿ. ಇದು ಇವತ್ತಿನ ಪರಿಸ್ಥಿತಿ, ರಾಜಕೀಯ ಪರಿಸ್ಥಿತಿ, ದೇಶದ ಪರಿಸ್ಥಿತಿ. ಇಲ್ಲಿ ಇನ್ನೊಬ್ಬ ಮೋದಿ ಸೃಷ್ಟಿ ಆಗ್ತಾ ಇದ್ದಾರೆ. ಈ ಮೋದಿಯನ್ನ ತಡಿಬೇಕು. ಸಾಮಾಜಿಕ ವ್ಯವಸ್ಥೆಯಲ್ಲಿ ಇಂತಹವರು ಜಾಸ್ತಿ ಆಗ್ತಾ ಇದ್ರೆ ಮತ್ತಷ್ಟು ಬಡತನ ಕಾಡ್ತಾ ಇರುತ್ತೆ. ಆದ್ರಿಂದ ಇವರು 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 ಡಿ ಕೆ ಶಿವಕುಮಾರ್, ನೀವು ನಿಮ್ಮ ಪಕ್ಷದಲ್ಲೇ ನೆಹರು ಕುಟುಂಬ ಇಡೀ ಅವರ ಆಸ್ತಿಯನ್ನ ಇವತ್ತು ದೇಶಕ್ಕೆ ದಾನ ಮಾಡಿದ್ದಾರೆ. ನೀವು ಮಾಡಿ, ತುಂಬಾ ಶ್ರೀಮಂತರಾಗ್ಬೇಡಿ. ಕರ್ನಾಟಕ ರಾಜ್ಯಕ್ಕೆ ಎಷ್ಟು ದಾನ ಮಾಡ್ತೀರಾ ಹೇಳಿ? ಅತಿ ಶ್ರೀಮಂತ ಮುಖ್ಯಮಂತ್ರಿ, ನೀವು ದಾನ ಮಾಡಿ. ನೀವು ಸಮಾ ಸಮಾಜ ಸಮಾಜವನ್ನ ಆ ಸಾಮಾಜಿಕ ಸಮಾಜವಾದಿ ನಾಯಕ ಅಂತೀರಾ, ಆದ್ರೆ ನಿಮ್ಮನೇಲೆ ಪಬ್ ನಡ್ಸೋರಂತವ್ರಿದ್ದಾರೆ. ಇದೇ ನಿಮ್ಮ ಸಮಾಜವಾದ. ಇದಾಗಿತ್ತು ಈ ಕ್ಷಣದ ನೇರ ಪ್ರಸಾರದಲ್ಲಿ. ತುಂಬಾ ಸತ್ಯಗಳನ್ನ ಹೇಳ್ತಾ ಹೋದ್ರೆ ಈ ರಾಜಕಾರಣಿಗಳ ಮುಖ ಬಟಾ ಬಯಲಾಗ್ತಾ ಇರ್ತದೆ. ಅವ್ರು ಎಷ್ಟು ಸುಂದರವಾದ ಮುಖವನ್ನ ಜನರಿಗೆ ಚ ಚ ಹಾಸ್ಯ ಚಟಾಕಿಯನ್ನ ಹಾರಿಸ್ತಾ ಇರ್ತಾರೆ, ನಗಿಸ್ತಾ ಇರ್ತಾರೆ, ಅವ್ರ ಸುಳ್ಳು ಮುಖಗಳನ್ನ ಮುಚ್ಚಿಟ್ಟಿರ್ತಾರೆ. ಅದನ್ನ ಬಟಾ ಬಯಲು ಮಾಡ್ಬೇಕಾಗಿರೋದು ಮಾಧ್ಯಮದ ಕರ್ತವ್ಯ. ಆದ್ರೆ ಇವತ್ತು ಮಾಧ್ಯಮವೂ ಸಹ ಇವತ್ತು ಬಿಸ್ನೆಸ್ ಮ್ಯಾನ್ಗಳ ಕೈಲಿ ಸೇರ್ಕೊಂಡು, ಇದೇ ಡಿ ಕೆ ಶಿವಕುಮಾರ್ ಮತ್ತು ಮೋದಿ ಮೋದಿ ಸೃಷ್ಟಿಸಿರುವ ಅದಾನಿ, ಅಂಬಾನಿ ಅಂತವ್ರ ಕೈಲಿ ಸೇರ್ಕೊಂಡು ಇವತ್ತು ಮಾಧ್ಯಮ ತನ್ನ ಕೆಲಸವನ್ನ ಮಾಡ್ತಾ ಇಲ್ಲ. ಮಾಡ್ತಾ ಇರೋರು ಮಾಡ್ತಾ ಇದ್ದಾರೆ, ಸ್ವಲ್ಪ ಜನ ಮಾಡ್ತಾ ಇದ್ದಾರೆ. ಅವತ್ತಿಗೂ ಸಹ ಸ್ವಾತಂತ್ರ್ಯದ ಹಿಂದಿನ ಕಾಲಕ್ಕೂ ಇಂಥದ್ದೇ ಸ್ಥಿತಿ ಇತ್ತು. ಆದ್ರೆ ಜನ ಜನ ಅವೇರ್ ಆಗಿದ್ರು. ಇಂತಹ ಸ್ಥಿತಿಯಲ್ಲಿ ಇವತ್ತು ಜನ ತಾವೇ ಅರ್ತ್ಕೊಂಡು ಪ್ರಶ್ನೆ ಕೇಳ್ಬೇಕಾಗುತ್ತೆ. ಡಿ ಕೆ ಶಿವಕುಮಾರ್ ಏನು ಪ್ರಶ್ನಾತೀತರಲ್ಲ, ಅವರು ಎಲ್ಲವನ್ನೂ ಸಂಪಾದಿಸಿದ್ದು ನಮ್ಮ ರಾಜ್ಯದಲ್ಲಿ. ಹೇಗ್ ಸಂಪಾದಿಸಿದ್ರು ರಾಜಕಾರಣಿಗಳು ಅನ್ನೋದು ಎಲ್ಲರಿಗೂ ಗೊತ್ತಿರುತ್ತೆ. ಆದ್ರೆ ಇದನ್ನ ರಾಹುಲ್ ಗಾಂಧಿ ಪ್ರಶ್ನೆ ಮಾಡ್ತಾನೆ ಮಾಡ್ತಾರೆ ಕ್ಷಮಿಸಿ ಪ್ರಶ್ನೆ ಮಾಡ್ತಾರೆ ಅಂತ ಹೇಳಿ ಇವರೆಲ್ಲ ಅವರನ್ನ ಆ ಅಧಿಕಾರಕ್ಕೆ ಬರಬಾರ್ದು ಅಂತ ಹೇಳಿ ಬಿಜೆಪಿ ಅವ್ರ ಜೊತೆ ಕೈ ಜೋಡಿಸೋದು. ಆದ್ರೂ ಸಹ ದೇಶವನ್ನ ಕಟ್ಟಿದ್ದು ಗಾಂಧಿ. ಈ ಗಾಂಧಿ ಕಟ್ಟಿದ್ದ ನಾಡನ್ನ ಯಾರು ಅಷ್ಟು ಈಸಿಯಾಗಿ ಹೊಡೆದಾಕಕ್ಕಾಗಲ್ಲ. ಕಾಲಾಯ ತಸ್ಮೈ ನಮಃ, ಕಾಲ ಎಲ್ಲದಕ್ಕೂ ಉತ್ತರ ಹೇಳುತ್ತೆ. ಮತ್ತಷ್ಟು ವಿಚಾರಗಳನ್ನ ಬೇರೆ ಬೇರೆ ವಿಚಾರ ಸ್ಟೋರಿಗಳಲ್ಲಿ ಹೇಳ್ತಿರ್ತೀನಿ. ಅಲ್ಲಿವರೆಗೂ SION kannadaವನ್ನ ನೋಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ. ನಮಸ್ಕಾರ.
ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.